ಯಾರೋ ನಿಮ್ಮ ಗೋಪಾಲ್ ಅವ್ರನ್ನ ಏ ಬಾಪ ಬೇಗ. ಕಾರ್ಯಕ್ರಮ ಆಗಿರ್ತದೆ. ಇವತ್ತಿನ ದಿನ ಮಾದೇಪುರ ಮತ್ತು ಕೆ ಆರ್ ಪುರಂನ ಪ್ರಮುಖ ಗ್ರಾಮ ಮತ್ತು ವಾರ್ಡ್ಗಳಲ್ಲಿ ಸಂಚಾರ ಮಾಡ್ತದೆ. ನಾಳೆ ಮತ್ತು ನಾಳಿದ್ದು ಎರಡು ದಿನಗಳ ಕಾಲ ಇನ್ನ ಉಳಿದ ಎನ್ ಜಿ ಒಗಳ ಮುಖಾಂತರವಾಗಿ ಅದು ಚಾಲನೆ ಮಾಡ್ತದೆ.
ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೆಯ ಮಹಾ ಪರಿನಿರ್ವಾಹಣ ದಿನದ ಅಂಗವಾಗಿ ಅಸ್ಪೃಶ್ಯತೆ ನಿವಾರಣೆ, ಎಸ್ಸಿ ಎಸ್ಟಿ ದೌರ್ಜನ್ಯ ತಡೆ ಕಾಯ್ದೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಕಾರ್ಯಕ್ರಮಗಳು ಹಾಗೂ ಸೌಲಭ್ಯಗಳ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮದ ವಾಹನಕ್ಕೆ ತಹಶೀಲ್ದಾರ್ ರಾಜೀವ್ರವರು ಚಾಲನೆ ನೀಡಿದರು.
ಎಸ್ ಟಿ ದೌರ್ಜನ್ಯ ಕಾಯ್ದೆ ಅಡಿ ಸಾರ್ವಜನಿಕ
ನಂತರ ಮಾತನಾಡಿದ ತಹಶೀಲ್ದಾರ್ ಅವರು, ಯಾವುದೇ ಜಾತಿ ವಿರುದ್ಧ ದೌರ್ಜನ್ಯ ಎಸಗುವ ಅಧಿಕಾರ ಯಾರಿಗೂ ಇಲ್ಲ.
S C S T S C S T ದೌರ್ಜನ್ಯ ಕಾಯ್ದೆ ಅಡಿ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಸಲುವಾಗಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದ ಸುಮಾರು
ಅಂತಹವರು ಕಂಡುಬಂದರೆ ಮುಲಾಜಿಲ್ಲದೆ ಕ್ರಮ ಜರುಗಿಸಬೇಕಾಗುತ್ತದೆ. ಅಸ್ಪೃಶ್ಯತೆ ಕಂಡುಬಂದರೆ ಕಾನೂನಿನ
ಬಿ ಆರ್ ಅಂಬೇಡ್ಕರ್
ಬಿ ಆರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಕಡೆಯಿಂದ ಸುಮಾರು ಎರಡು ದಿನಗಳ ಕಾಲ ತಾಲೂಕಿನಾದ್ಯಂತ ಎಲ್ಲ ಸಾರ್ವಜನಿಕ ರಸ್ತೆಗಳಲ್ಲಿ, ಶಾಲೆಗಳಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತು ಹಾಗೂ ಏನು ಅಸ್ಪೃಶ್ಯತೆ ಕುರಿತು ಏನು ಈಗ ನಮ್ಮ ಕಾಯ್ದೆ ಕಾನೂನುಗಳಲ್ಲಿ ಎಲ್ಲೂ ಅಸ್ಪೃಶ್ಯಕ್ಕೆ ಅವಶ್ಯಕತೆ ಇಲ್ಲ, ಅವಕಾಶ ಇಲ್ಲ.
ಚೌಕಟ್ಟಿನಲ್ಲಿ ಕಠಿಣ ಕ್ರಮ ಜರುಗಿಸುವ ಅವಕಾಶವಿದೆ ಎಂದು ತಿಳಿಸಿದರು.
ಎಲ್ಲರಿಗೂ ಸಹ ಎಲ್ಲ ದೇವಾಲಯಗಳು ಕೂಡ ಎಲ್ಲರಿಗೂ ಪ್ರವೇಶವಿದೆ. ಎಲ್ಲ ರೀತಿಯಾದ ಒಂದು ಏನು ಹಕ್ಕು, ಬದುಕು ಹಕ್ಕು ಎಲ್ಲ ಒಂದು ಸಾರ್ವಜನಿಕರಿಗಿದೆ. ಯಾವುದೇ ಒಂದು ಆ, ಜಾತೀಯವಾಗಿ ದೌರ್ಜನ್ಯವೆಸಗಿದರೆ ಅವರ ಬಗ್ಗೆ ನಮ್ಮ ಕಾನೂನಿನಲ್ಲಿ ಕಠಿಣವಾದ ಕ್ರಮ ಕೊಳ್ಳಲು ಅವಕಾಶ ಇದೆ. ಅದನ್ನು ಎಲ್ಲ ಸಾರ್ವಜನಿಕರಿಗೆ ಹಾಗೂ ಮಕ್ಕಳಿಗೆ ಒಂದು ತಿಳಿಸುವ ನಿಟ್ಟಿನಲ್ಲಿ ಈ ಒಂದು ರಥದ ಚಾಲನೆ ಇದೆ. ಇದನ್ನು ಎಲ್ಲ ಸದುಪಯೋಗ ಪಡಿಸ್ಕೋಬೇಕಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಹಾಗೂ ಮಾಧ್ಯಮ ಮಿತ್ರರು ಕೂಡ ಈ ಒಂದು.
ಯಾರೋ ನಿಮ್ಮ ಗೋಪಾಲ್ ಅವ್ರನ್ನ ಏ ಬಾಪ ಬೇಗ, ಆಮೇಲೆ ಅದಕ್ಕೂ ದುಡ್ಡು ಕೊಟ್ಟಿಲ್ಲ ಅಂತಾರೆ. ಬಿ ಆರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಈ ವರ್ಷದ ಅಸ್ಪೃಶ್ಯತೆ ನಿವಾರಣೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಆ, ಯೋಜನೆಗಳು ಮತ್ತು ಸೌಲಭ್ಯಗಳ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದೀವಿ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಅರುಣ್ ಮಾತನಾಡಿ, ಡಾಕ್ಟರ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಸರ್ಕಾರಿ ಶಾಲಾ ಮಕ್ಕಳು, ಸಮಾಜ ಕಲ್ಯಾಣ ಇಲಾಖೆ ನಗರ ಜಿಲ್ಲೆ ಜಂಟಿ ನಿರ್ದೇಶಕ ಲಕ್ಷ್ಮಣ ರೆಡ್ಡಿ, ತಾಲೂಕು ಸಹಾಯಕ ನಿರ್ದೇಶಕರಾದ ಭವಿಷ್ಯ ಮಾರ್ಟಿನ್ ಸಹಕಾರ ನೀಡಿದ್ದಾರೆ ಎಂದು ತಿಳಿಸಿದರು.
ಇದು ಮೊದಲನೇ ಹಂತದ ಕಾರ್ಯಕ್ರಮ ಆಗಿರ್ತದೆ. ಇವತ್ತಿನ ದಿನ ಮಾದೇಪುರ ಮತ್ತು ಕೆ ಆರ್ ಪುರಂನ ಪ್ರಮುಖ ಗ್ರಾಮ ಮತ್ತು ವಾರ್ಡ್ಗಳಲ್ಲಿ ಸಂಚಾರ ಮಾಡ್ತದೆ. ನಾಳೆ ಮತ್ತು ನಾಳಿದ್ದು ಎರಡು ದಿನಗಳ ಕಾಲ ಇನ್ನ ಉಳಿದ ಎನ್ ಜಿ ಒಗಳ ಮುಖಾಂತರವಾಗಿ ಅದು ಚಾಲನೆ ಮಾಡ್ತಾ ಇದೆ. ಇವತ್ತು ವಿಶೇಷತೆ ಏನಪ್ಪಾ ಅಂದರೆ, ಬಾಬಾ ಸಾಹೇಬರ ಅರವತ್ತೆಂಟನೇ ಮಹಾಪರಿನಿರ್ವಾಣದ ಪ್ರಯುಕ್ತ.
ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಈ ಇನಿಷಿಯೇಟ್ ತಗೊಂಡು ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಬೆಂಗಳೂರು ನಗರ ಜಂಟಿ ನಿರ್ದೇಶಕರಾದಂಥ ಲಕ್ಷ್ಮಣ್ ರೆಡ್ಡಿ ಸಾಹೇಬ್ರಿಗೂ, ತಾಲೂಕಿನ ಸಹಾಯಕ ನಿರ್ದೇಶಕರಾದಂಥ ಭವಿಷ್ಯ ಮಾರ್ಟಿನ್ ಅವರಿಗೂ ಮತ್ತು ತಾಲೂಕಿನ ದಂಡಾಧಿಕಾರಿಗಳಾದಂಥ ರಾಜೀವ್ ಸರ್ಗೂ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಅದು ಕಚೇರಿ ಅಧೀಕ್ಷಕರಾದಂಥ ಶೋಭಾ ಮೇಡಮ್ ಅವ್ರಿಗೂ ಮತ್ತು ಗೋಪಿ ಅಣ್ಣವ್ರಿಗೂ ಜೈ ಭೀಮ್ ವಂದನೆಗಳನ್ನ ತೋರಿಸ್ತಾ, ಈ ಕಾರ್ಯಕ್ರಮ ಮತ್ತು ಅಸ್ಪೃಶ್ಯತೆ ನಿವಾರಣೆಯ ಬಗ್ಗೆ ಅರಿವು ಮೂಡಿಸೋದಕ್ಕೆ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ರೂಪಿಸಬೇಕು ಮುಂದಿನ ದಿನಗಳಲ್ಲಿ ಅಂತೇಳಿ ಮೊನ್ನೆ ತಾಲೂ ತಹಸೀಲ್ದಾರ್ ಸಾಹೇಬರಲ್ಲೂ ಮನವಿ ಮಾಡ್ತಾ ಇದ್ದೀವಿ. ಹಾಗೆ ಸಬ್ ಡಿವಿಷನ್ ಮತ್ತು ಜಿಲ್ಲಾ ಮಟ್ಟದಲ್ಲಿ ಉಸ್ತುವಾರಿ ಸಮಿತಿಗಳಿದ್ದಾವೆ. ನಮ್ಮ ತಾಲೂಕಿನಿಂದ ಯಾರು ರೆಪ್ರೆಸೆಂಟ್ ಮಾಡ್ತಾ ಇಲ್ಲ. ಹಾಗಾಗಿ ಅವ್ರನ್ನ ಗುರುತಿಸಿ ತಾಲೂಕು ಮತ್ತು ಜಿಲ್ಲಾ ಕಮಿಟಿಗಳಿಗೆ ರೆಪ್ರೆಸೆಂಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಮತ್ತು ತಾಲೂಕು ಮಟ್ಟದಲ್ಲೂ ಸಮಿತಿನ ರಚನೆ ಮಾಡಿ ಆದಷ್ಟು ಬೇಗ ದಲಿತ ದೌರ್ಜನ್ಯ ಸಭೆಯನ್ನು ಕರಿಬೇಕು ಅಂತೇಳಿ.
ಈ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಕೆ ಅರುಣ್ ಕುಮಾರ್, ರಾಜ್ಯ ಗೌರವಾಧ್ಯಕ್ಷ ಡಾಕ್ಟರ್ ಯಶ್ ಪವಾರ್, ಜಿಲ್ಲಾಧ್ಯಕ್ಷ ಅರವಿಂದ್ ಅಗ್ನಿ, S V Hanumappa, S Lokesh Kumar, I M Lokesh, ಸಮಾಜ ಕಲ್ಯಾಣ ಇಲಾಖೆಯ ಅಧೀಕ್ಷಕರಾದ ಶೋಭಾ ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು.